Hi everyone, welcome to my YouTube channel. Already ನಾನು ಇಂಡಿಯಾ ಸ್ವೀಟ್ ಹೌಸ್ ಮಲ್ಲೇಶ್ವರಂ ಬ್ರಾಂಚ್ಗೆ ವಿಸಿಟ್ ಮಾಡಿದ್ದೆ. ಇವತ್ತು ನಾನು ವಿಜಯನಗರ್ ಬ್ರಾಂಚಲ್ಲಿ ಇದ್ದೀನಿ. ಏನೆಲ್ಲ ಆಫರ್ಸ್ ಇದೆ ಮತ್ತು ಮ್ಯಾಂಗೋ ಸ್ಪೆಷಲ್ ಏನೆಲ್ಲ ಸಿಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ವೆರೈಟೀಸ್ ಸ್ವೀಟ್ ಸಿಗುತ್ತೆ. ಹಾಗೆ ಸೀಟಿಂಗ್ ಕೂಡ ಇದೆ. ಇಲ್ಲಿ ಆರಾಮಾಗಿ ಕೂತ್ಕೊಂಡು ನೀವು ಚಾಟ್ಸ್ ಇಲ್ಲ ಸ್ವೀಟ್ಸ್ನ ತಿನ್ಬೋದು. ತುಂಬ ಸ್ಪೇಷಿಯಸ್ ಆಗಿದೆ. ಹಾಗೆ ಗಿಫ್ಟ್ಸ್ ಎಲ್ಲನೂ ನೀವು ಕಸ್ಟಮೈಸ್ ಮಾಡಿ ತೊಗೊಂಡೋಗ್ಬೋದು. ಇನ್ ಕೇಸ್ ಇಲ್ಲಿರೋ ಸ್ವೀಟ್ಸ್ಗಳನ್ನೆಲ್ಲ ನೀವೇನಾದರೂ ದೀಪಾವಳಿ ಇಲ್ಲ ಬೇರೆ ಫೆಸ್ಟಿವಲ್ಗೆಲ್ಲ ಕೊಡಬೇಕು ಅಂತ ಇದ್ದರೆ, ಅದೆಲ್ಲ ಕಸ್ಟಮೈಸ್ ಮಾಡಿ ಈ ಥರ ಬಾಕ್ಸ್ಗಳಲ್ಲಿ ಕೊಡ್ತಾರೆ. ಎವ್ರಿ ಟ್ಯೂಸ್ಡೇ ಇಲ್ಲಿ ನಿಮಗೆ chaats one plus one offer ಇರುತ್ತೆ. ಮ್ಯಾಂಗೋ ಸೀಸನ್ ಇರೋದ್ರಿಂದ ಇಲ್ಲಿ ತುಂಬ ವೆರೈಟೀಸ್ ಇದೆ. ಹಾಗೆ ಅದೆಲ್ಲನೂ ಕೂಡ ನಾವು ಟ್ರೈ ಮಾಡಿದ್ವಿ. ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.